Hi, welcome back to my YouTube channel. ಇವತ್ತಿನ ದಿನಚರಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ನೋಡಿ, ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಬಿಟ್ಟು ರೈಸಿಗೆ ಇಟ್ಟಿದ್ದೆ, ರೈಸ್ ಎಲ್ಲ ಆಗಿದೆ. ಇವಾಗ ಹುಳಿ ಮಾಡ್ಕೊಳ್ಳೋದಕ್ಕೆ ಕಾಯಿ ಬೇಕಾಗಿತ್ತು, ಹಂಗಾಗಿ ಕಾಯಿ ಸುಲ್ಕೊಂಬರೋಣ ಅಂತ ಹೋಗಿದ್ದೆ. ನೀವು ಇದೇ ಥರ ಮನೇಲಿ ಏನಾದರೂ ಕಾಯಿ ಸುಲಿತೀರಾ? ಕಮೆಂಟ್ ಮಾಡಿ. ನಾನು ನಮ್ಮ ಮನೆಯವರೇ ಸುಲ್ಕೊಡೋದು, ಬಟ್ ಅವ್ರು ಇರಲಿಲ್ಲ, ತೋಟಕ್ಕೆ ಹೋಗಿದ್ರು ಅಂತೇಳಿ ನಾನೇ ಕಾಯಿ ಸುಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ, ಈ ಇದ್ರಲ್ಲಿ ಮಾತ್ರ ತುಂಬ ಹುಷಾರಲ್ಲೇ ಸುಲಿಬೇಕು. ಕೆಲವರು ಇನ್ನೊಂದು ಬೇರೆ ಬೇರೆ ಥರ ಸುಲಿಯೋದನ್ನು ಯೂಸ್ ಮಾಡ್ತಾರೆ. ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೀವೇ ನೋಡ್ಬೋದು ಎಷ್ಟು ಈಸಿಯಾಗಿ ನಾನು ಕಾಯಿ ಸುಲಿತಾ ಇದ್ದೀನಿ ಅಂತೇಳಿ. ನಾನು ನಮ್ಮ ಮನೆಯವರಿಲ್ಲ ಅಂತಂದರೆ ನಾನೇ ಸುಲ್ಕೊತೀನಿ. ನಿಮ್ಮ ಮನೇಲೂ ನೀವು ಇದೇ ಥರ ಕಾಯಿ ಸುಲಿತೀರಾ? ಹಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ ಯಾವ ಥರ ಬರ್ತಿದೆ ಅಂತ ಬಿಟ್ಟು ಯಾರೂ ನನಗೆ ತಿಳಿಸ್ತಾ ಇಲ್ಲ. ಹೇಳಿ ಯಾವ ಥರ ಬರ್ತಿದೆ, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ, ಬಟ್ ಕ್ಯಾಮ್ರಾ ಕ್ಲಿಯರಿಟಿ ಸಿಗ್ತಾ ಇಲ್ಲ. ಬಟ್ ಮಾಡ್ತೀನಿ ಮುಂದೆ ಮುಂದೆ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಹೊಸ ಫೋನ್ ತೊಗೋಬೇಕು ಅಂತೆಲ್ಲ ಇದ್ದೀನಿ. ನಿಮ್ಮ ಸಪೋರ್ಟ್ ಇದೇ ಥರ ಇದ್ದರೆ ನನಗೆ ಅನುಕೂಲ ಆಗುತ್ತೆ. ನೋಡಿ, ಇವಾಗ ಕಾಯೆಲ್ಲ ಸುಲ್ಕೊಂಬಂದು ಅದನ್ನು ಒಗ್ಗರಣೆಗೆ ಬೇಕಲ್ವ ತುರಿಯೋಣ ಅಂತ ಹೇಳ್ಬಿಟ್ಟು ಕಾಯಿ ಒಡ್ಕೊಳ್ತಾ ಇದ್ದೆ. ಇವಾಗ ಇನ್ನೇನು ಹುಳಿ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದೆ. ಎಲ್ಲ ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ತಯಾರಿ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವರು ಚಿತ್ರಾನ್ನ ತಿನ್ನಬೇಕು ಅಂತ ಅಂದರು, ಹಂಗಾಗಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮದು ದಿನಚರಿ ಚಿಕ್ಕದಾಗಿರಲ್ಲ, ದೊಡ್ಡದಾಗೇ ಇರುತ್ತೆ. ನಾನು ನಿಮ್ಮ ಮುಂದೆ ಚಿಕ್ಕದಾಗಿ ತೋರಿಸ್ತಾ ತೋರಿಸ್ತಾ ಇದ್ದೀನಿ. ನೋಡಿ, ಒಗ್ಗರಣೆ ಎಲ್ಲ ಆಯಿತು. ಹಂಗಾಗಿ ನನ್ನ ಮಗಳಿಗೂ ಸ್ನಾನ ಮಾಡಿಸಿ ಅಂಗನವಾಡಿ ರೆಡಿ ಮಾಡ್ತಾಯಿದ್ದೆ. ಅವಳು ಅಮ್ಮ ನಾನು ಹಾಕ್ಕೊಳ್ತೀನಿ ನಾನು ಹಾಕ್ಕೊಳ್ತೀನಿ ಅಂತ ಹೇಳ್ತಾಯಿದ್ಲು. ಅಷ್ಟರಲ್ಲಿ ಇನ್ನೇನು ಎಲ್ಲ ರೆಡಿ, ಅವಳಿಗೆ ಡ್ರೆಸ್ ಹಾಕ್ಬಿಟ್ಟು ಇನ್ನು ತಲೆ ಬಾಚ್ತಾ ಇದ್ದೆ. ಅದ್ರಲ್ಲಿ ನನ್ನ ಚಿಕ್ಕ ಮಗಳು ಸುಮ್ಮನೆ ಇರ್ತಾ ಇರಲಿಲ್ಲ, ಅವಳು ಹಂಗೆ ಇದು ನೋಡಿ ಅಲ್ಲೇ ಕಾಣ್ತಾ ಇದ್ದಾಳೆ, ಅವಳು ನನ್ನ ಎತ್ಕೊಂಡೆ ಅಂತ. ಫೈನಲಿ ಅವಳಿಗೂ ಶ್ಲೋಕ ಹೇಳಿಸ್ಬೇಕಾಗಿತ್ತು, ಹಂಗಾಗೆಲ್ಲ ಫೈನಲ್ ರೆಡಿ ಮಾಡಿ ಶ್ಲೋಕ ಹೇಳಿಸ್ತಾ ಇದ್ದೀನಿ.
ಗಣಪತಿ ರಾಯ ಮುಗಿವಿದು ಕೈಯ, ಚಿಕ್ಕ ಚಿಕ್ಕ ಮಕ್ಕಳು ನಿನ್ನ ಬೇಡಿಕೊಂಡೆವು, ಉದ್ದ ಬುದ್ಧಿ ಕಲಿಸು, ತಪ್ಪಿದರೆ ಮನ್ನಿಸು.
ನೋಡಿ, ಹೇಳ್ತಿದ್ದಾಳೆ. ಅವಳು ಡೈಲಿ ಇಷ್ಟೇ ಇದೇ ಕೆಲಸನೇ ಮಾಡೋದು. ಡೈಲಿ ಸ್ನಾನ ಮಾಡಿಕೊಂಡು ವಿಭೂತಿ ಧರಿಸ್ಕೊಂಡು ನೆಕ್ಸ್ಟು ಶ್ಲೋಕಗಳು ಹೇಳ್ಬಿಟ್ಟು ಆಮೇಲೆ ಅವಳು ತಿಂಡಿ ತಿನ್ನೋಕ್ಕೆ ನಾನು ಕೊಡೋದು.
ಗರೆ ಕಬ್ಬಿಣಕ ಏಕದಂತ ಪಚ್ಚು ಪಾಟಿ
ಡೈಲಿ ಹಂಗೆ ಮಾಡಿಸೋದು ನಾನು.
ಯಾಕೆ ಅಂದರೆ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದ ನಾವು ಏನು ಕಲಿಸ್ತೀವೋ ಅದನ್ನೇ ಕಲೀತಾರೆ.
ಅಂತ ವಿಘ್ನೇಶ್ವರನಿಗೆ ನಮಸ್ಕಾರಗಳು.
ನಾವು ಕೆಟ್ಟದ್ದು ಮಾತಾಡಿದರೆ ಅದನ್ನೇ ಮಾತಾಡ್ತಾವೆ ಅವು ಕೂಡ.
ಪೂಜೆ ರಾಘವೇಂದ್ರ ಸತ್ಯಧರ್ಮ ರಚಯಿತಂ ಕಲ್ಪವೃಕ್ಷ ನಮತಂ ಕಾಮಧನುವೆ.
ಬಟ್ ನಾವೆಷ್ಟು ಒಳ್ಳೆಯದನ್ನ ಕಲಿಸ್ತೀವಿ ಅದು ಒಳ್ಳೆತನನ ಅವ್ರು ಕಲ್ತ್ಕೊಂಡೇ ಕಲ್ತ್ಕೊಂತಾರೆ. ನೀವು ನಿಮ್ಮ ಮನೇಲಿ ಇದೇ ಥರ ಮಕ್ಕಳಿದ್ರೆ ನೀವು ಒಂದೊಂದು ಶ್ಲೋಕಗಳು ಹೇಳ್ಕೊಡ್ತಾ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ್ ಮಹೇಶ್ವರ ಗುರು ಸಾಕ್ಷ ಪರಬ್ರಹ್ಮ ಪರ
ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆಯಾ? ಹಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ತಸ್ಮೈ ಶ್ರೀ ಗುರುವೇ ನಮಃ.
ನೋಡಿ, ಫೈನಲಿ ಎಲ್ಲ ಹೇಳ್ತಾ ಇದ್ದಾಳೆ ಒಂದೊಂದಾಗಿ, ಅಂದರೆ ನಾಲ್ಕರಿಂದ ಐದು ಶ್ಲೋಕ ಹೇಳ್ತಾಳೆ ಡೈಲಿ.
ವಸತೆ ಲಕ್ಷ್ಮೀ ಕರವಲಿ
ಹಾಗೆ ನನ್ನ ಮಗಳು, ಚಿಕ್ಕ ಮಗಳಿಗೆ ತುಂಬ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ.
ನಮೋ.
ಅಲ್ಲಿ ಹಾಸ್ಪಿಟ್ಲಲ್ಲಿ ಅದೇ ಅವಳಿಗೆ ಇನ್ನೇನು ಇಂಜೆಕ್ಷನ್ ಕೊಡಲ್ವಲ್ಲ ಚಿಕ್ಕ ಮಕ್ಕಳಿಗೆ, ಇಂಜೆಕ್ಷನ್ ಕೊಡಲಿಲ್ಲ. ಹಂಗಾಗಿ ಸಿರಪ್ ಎಲ್ಲ ಬರ್ಕೊಟ್ಟಿದ್ರು. ಸಿರಪಲ್ಲೇನೋ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಹೊರಗಡೆ ತಗೊಳೋಣ ಅಂತ ಬಂದ್ವಿ. ನಮ್ಮ ಮನೆಯವರು ಅಲ್ಲೇ ಒಂದು ಮೆಡಿಕಲ್ ಇತ್ತು, ತೊಗೊಂಡು ಬ ತೊಗೊಂಬಂದ್ವಿ. ಈಗ ನೆಕ್ಸ್ಟ್ ಇನ್ನೇನು ಕ್ಯಾನ್ ನೀರಿರಲಿಲ್ಲ ಅಂತ ಹೇಳ್ಬಿಟ್ಟು ಎರಡು ಕ್ಯಾನ್ ತೊಗೊಂಬಂದಿದ್ವಿ. ನಮ್ಮ ಮನೆಯವರು ಬಾಹುಬಲಿ ಇದ್ದಂಗೆ ಎರಡೆರಡು ಕ್ಯಾನ್ ಇಟ್ಕೊಂಡು ಹೋಗ್ತವ್ರೆ ನೋಡಿ ನೀವೇ. ನೋಡಿ, ಫೈನಲಿ ಮನೆಗೆ ಬಂದು ಮತ್ತೆ ತೋಟಕ್ಕೆ ಹೋಗಿದ್ರು. ನಮ್ಮ ಮನೆಯವ್ರು ತೋಟಕ್ಕೆ ಹೋಗಿ ಕಾಯೆಲ್ಲ ತುಂಬ್ಕೊಂಬಂದರು. ಇವಾಗ ಇದನ್ನು ಮೇಲಕ್ಕೆ ಎಸಿಬೇಕು. ನಮ್ಮ ಕಡೆ ಅಂದರೆ ಇದನ್ನು ತೊಗೊಂಬಂದಿರೋದನ್ನ ಒನ್ ಇಯರ್ಗೆ ನಾವು ಸುಲ್ಸೋದು. ಹಾಗಾಗಿ ಎಲ್ಲ ತೆಗಿತಾಯಿದ್ರು, ನನಗೆ ಕೊಡೋಕೆ ಹೇಳಿದ್ರು. ಹಂಗಾಗಿ ಅವನ್ನೆಲ್ಲ ಒಂದೊಂದಾಗಿ ಕಾಯಿ ಕೊಟ್ಟರೆ ಅವರು ಮೇಲಕ್ಕೆ ಎಸಿತಾಯಿದ್ರು. ಇವಾಗೆಲ್ಲ ತೆಗಿತಾ ಇದ್ದಾರೆ ನೋಡಿ. ಇವಾಗ ನಾನು ಅವರಿಗೆ ಕಾಯಿ ಎಸೆಯೋದು ಕೊಡಬೇಕು. ಮತ್ತು ಇನ್ನೂ ಒಂದು ಲೋಡಿತ್ತು, ಹಂಗಾಗಿ ಅದನ್ನು ತೊಗೊಂಬರ್ತೀನಿ ಅಂತೇಳ್ಬಿಟ್ಟು ಹೋದರು. ಇನ್ನೇ ನೋಡಿ, ಅವರು ಅದೇ ಸಾ ಫುಲ್ ಸುಸ್ತಾಗ್ಬಿಟ್ಟಿದ್ರು ಕಾಯಿ ಹೊಸ್ದು ಹೊಸ್ದು. ನನ್ನ ಮಗಳು, ಚಿಕ್ಕ ಮಗಳು ಕೂಡ ಅಮ್ಮ ನಾನು ಬರ್ತೀನಿ ನಾನು ಬರ್ತೀನಿ ಅಲ್ಲ, ದೊಡ್ಡ ಮಗಳು, ಸಾರಿ, ದೊಡ್ಡ ಮಗಳು ನಾನು ಮೇಲಕ್ಕೆ ಬರ್ತೀನಿ ಅಂತ ಹೇಳ್ತಾಯಿದ್ಲು. ಇಷ್ಟೊಂದು ಕಾಯಿದ್ವು, ಇನ್ನು ಎಸೆಯವು, ಇನ್ನೊಂದು ಅರ್ಧ ಲೋಡ್ ಕಾಯಿದ್ವು, ಎರಡು ಲೋಡ್ ಸಿಕ್ಕಿದ್ವು. ಹಂಗಾಗಿ ಅದ್ರಲ್ಲಿ ಒಂದೂವರೆ ಲೋಡ್ ಎಸ್ತಿದ್ರು. ನಮ್ಮ ಮನೆಯವರು ಬರ್ರಿ ಬರ್ರಿ ಅಂತ ಕರೆದು ನನಗೂ ಸಾಕಾಯಿತು. ಅವ್ರ ಫೋನ್ ಬೇಜಾರಾಗಿತ್ತಲ್ವ ಬೆಳಗಿಂದ ಕೆಲಸ ಮಾಡಿ, ಹಾಗಾಗಿ ಫೋನ್ ಹಿಡ್ಕೊಂಡು ಕೂತಿದ್ರು. ನೀವು ಕಾಯಿನ ಅಣ್ಣವರ ಆಗಿದ್ದರೆ ಕಮೆಂಟ್ ಮಾಡಿ, ನಮ್ಮದು ತೋಟ ಇದೆ ಅಂತ ಹೇಳ್ಬಿಟ್ಟು. ಫೈನಲಿ ಅಂಗನವಾಡಿಯಿಂದ ಒಂದು ವಿಡಿಯೋ ಬಂದಿತ್ತು, ಅದನ್ನು ಕೂಡ ನಿಮ್ಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಅಲ್ಲಿ ರನ್ನಿಂಗ್ ಇನ್ the motor ಆಡಿಸಿದ್ರು ಅಂತೇಳಿ ಅದನ್ನು ಕೂಡ ನಿಮಗೆ upload ಮಾಡ್ತೀನಿ.
Running in the motor, running in the motor,
ನನ್ನ ಮಕ್ಕಳು, ನನ್ನ ಮಗಳು ಹಿರಿಯ ಮಗಳು ಆಟ ಆಡ್ತಿದ್ದಾಳೆ.
running in the motor, stop.
ಬಟ್ ನೋಡಿ ನೀವೇ ಆಟ ಯಾವ ಥರ ಆಡ್ತಿದ್ದಾಳೆ ಅಂತೇಳಿ.
ಅಯ್ಯೋ, ಗಾನು ಔಟ್. ಬಾ ಮಗ್ನೆ, ಹೋಗ್ಲಿ ಬರೋ ಈ ಕಡೆಗೆ ಬಾ, ನನ್ನ ಹತ್ರ ಬಚ್ನಿ. ಹ್ಞೂ ಹ್ಞೂ ನೆಕ್ಸ್ಟು ಒಂದು ಚೇರ್ ತೆಗಿ.
ಅವಳಿಗೆ ಈ ಥರ ಆಟಗಳು ಅಂದರೆ ತುಂಬ ಇಷ್ಟ. ಆಮೇಲೆ ಜನಗಳ ಜೊತೆ ಬೆರಿಬೇಕು ಅನ್ನೋ ಆಸೆ ಅವಳಿಗೆ.
ತೆಗಿಮ್ಮ. ಹ್ಞೂ ಒಂದು ಇಡಮ್ಮ, ಅದನ್ನೇ ಇಡು ಚಿನ್ನು. ಹ್ಞೂ ಮತ್ತೆ running in the motor, ಕರೆಕ್ಟಾಗಿ ಓಡ್ರಿ. Running in the motor, running in the motor, running in the water, running in the motor, running in the motor, running in the motor, stop.
ನೀವೇ ನೋಡಿ ಅದರಲ್ಲಿ ಆಟದಲ್ಲಿ. but ಅವಳು ಗೆಲ್ಲೋಕ್ಕಾಗಲ್ಲ, ಯಾಕೆಂದರೆ ಅಕ್ಕ ಅವಳು ಐದು ಆರು ವರ್ಷದ ಹುಡುಗಿ ಒಬ್ಳು ಇರೋಳು, ಇವಳು ನನ್ನ ಮಗಳು ಇನ್ನೂ ಮೂರು ವರ್ಷವೂ complete ಆಗಿಲ್ಲ. But ಆದರೂ ಆದರೂ ಅಷ್ಟು ಚೆನ್ನಾಗಿ ಆಡ್ತಾಯಿದ್ಲು. ನನ್ನ ಮಗಳು ನೋಡಿ, ಚಿಕ್ಕ ಮಗಳು ಸ್ವಲ್ಪ ಹುಷಾರಿಲ್ದಾಗಿಂದ ಸ್ವಲ್ಪ ಮಂಕಾಗ್ಬಿಟ್ಟಿದ್ಲು. ಏನು ಒಂಥರ ಕಣ್ಣೆಲ್ಲ ಒಳಕ್ಕೆ ಹೋಗಿತ್ತು. ನನಗೆ ಒಂಥರ ಬೇಜಾರಾಗ್ತಿತ್ತು. ಏನೇ ಆಗಲಿ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಏನು ಮಾಡೋಕ್ಕೂ ಮನಸ್ಸೇ ಬರಲ್ಲ ನೋಡಿ. ಅದರಲ್ಲೂ ಅಷ್ಟು ಆ್ಯಕ್ಟಿವೆಲ್ಲ ಆಡ್ತಾಯಿದ್ಲು ನೋಡಿ. ಇವತ್ತಿನ ಲಾಗ್ ಇಷ್ಟು ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, love you all.